ಎಲ್ಲ ಪ್ರೀತಿಯ BASAVA TVಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಪ್ರೀತಿಯ ಬಂಧುಗಳೇ, ಎಂದಿನಂತೆ ಈ ವರ್ಷವೂ ಕೂಡ ನಾವು ಸ್ವಾತಂತ್ರ್ಯ ಈ ಒಂದು ಸಂಭ್ರಮಾಚರಣೆಯಲ್ಲಿ ಇಡೀ ದೇಶವೇ ತೊಡಗೋದನ್ನು ನೋಡ್ತಾ ಇದ್ದೇವೆ. ಆದರೆ ಈ ಸ್ವಾತಂತ್ರ್ಯ ಅನ್ನೋದಿದೆಯಲ್ಲ, ಭಾರತ ದೇಶದ ಪಾಲಿಗೆ ಸ್ವಾತಂತ್ರ್ಯದ ಹಬ್ಬ ಎಲ್ಲರಿಗೂ ಸೇರಿದಂಥ ಹಬ್ಬ. ಯಾವುದೋ ಒಂದು ಹಬ್ಬ, ಯಾವುದೋ ಒಂದು ಬಕ್ರೀದ್ ಅಂತ ತಗೊಂಡ್ರೆ, ಯಾವುದೋ ಒಂದು ಶಿವರಾತ್ರಿ ಅಂತ ತಗೊಂಡ್ರೆ, ಯಾವುದೋ ಒಂದು ಕ್ರಿಸ್ಮಸ್ ಅಂತ ತಗೊಂಡ್ರೆ ಕೆಲವೇ ಧರ್ಮೀಯರಷ್ಟೇ ಆಚರಿಸ್ತಾರೆ. ಆದರೆ ಸ್ವಾತಂತ್ರ್ಯ ಸಂಭ್ರಮ ಆಗಸ್ಟ್ ಹದಿನೈದು ಬಂದ ತಕ್ಷಣ ಜಾತಿ, ಮತ, ಧರ್ಮ, ಪಂಥ ಎಲ್ಲವನ್ನು ಮೀರಿ ಇಡೀ ನಾಡು ಒಂದಾಗಿ ಒಂದು ಹಬ್ಬವನ್ನು ಆಚರಿಸುತ್ತೆ ಅಂತಂದ್ರೆ ಅದು ಸ್ವಾತಂತ್ರ್ಯೋತ್ಸವ ಮಾತ್ರ. ಇಂಥ ಹಬ್ಬವನ್ನು ಆಚರಿಸಬೇಕಾದ್ರೆ ನಾವು ಇದರ ಇತಿಹಾಸವನ್ನು ತಿಳ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ಭಾರತ ದೇಶ ಅನ್ನೋದಿದೆಯಲ್ಲ, ಈ ದೇಶವೇ ಎಷ್ಟು ವಿಶಿಷ್ಟವಾದಂಥ ದೇಶ ಅಂತಂದ್ರೆ, ಈ ದೇಶಕ್ಕದಂಥ ಅದ್ಭುತವಾದ ಪರಂಪರೆ ಇದೆ ಅಂತಂದ್ರೆ, ಈ ದೇಶ ಬಹುತ್ವದಿಂದ ಕೂಡಿರುವಂತ ರಾಷ್ಟ್ರ ಇದು. ಈ ದೇಶ ಯಾವುದಾದ್ರೂ ಒಂದೇ ಒಂದು ಬಣ್ಣ ಮಾತ್ರ ಈ ದೇಶಕ್ಕೆ ಕೊಡೋಕ್ ಹೋದ್ರೆ ಈ ದೇಶ ಖಂಡಿತವಾಗಿಯೂ ಅದನ್ನು ಒಪ್ಪೋಕ್ ಸಾಧ್ಯ ಇಲ್ಲ. ಯಾವುದೋ ಒಂದು ಬಣ್ಣ, ಒಂದು ಧರ್ಮ, ಒಂದು ಜಾತಿ, ಒಂದೇ ರೀತಿಯ ಮಾರ್ಗ ಈ ದೇಶಕ್ಕಿಲ್ಲ. ಈ ದೇಶ ಹಲವಾರು ರೀತಿಯ ವೈವಿಧ್ಯಗಳಿಂದ ಕೂಡಿದಂಥ ಒಂದು ಸುಂದರವಾದ ದೇಶ ಇದಾಗಿದೆ. ನಾವು ಉದಾಹರಣೆಗೆ ಹೇಳೋದಾದ್ರೆ, ತುಂಬಾ ಹಿಂದೆ ಅಮೆರಿಕಾ ದೇಶದ ಒಬ್ಬ ದೊಡ್ಡ ಫಿಲಾಸಫರ್, ಅಮೆರಿಕಾ ದೇಶದ ಒಬ್ಬ ಶ್ರೇಷ್ಠ ಇತಿಹಾಸಜ್ಞ ಮಾರ್ಕ್ ಟ್ವೈನ್ ಅನ್ನುವಂಥ ವ್ಯಕ್ತಿ ಭಾರತ ದೇಶದ ಬಗ್ಗೆ ಒಂದು ಸುಂದರವಾದ ಮಾತು ಹೇಳ್ತಾನೆ. ಅವನು ವಿದ್ಯಾರ್ಥಿಗಳ ಮುಂದೆ ನಿಂತು ಮಾತನಾಡಬೇಕಾದ್ರೆ ಪದೇ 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 ಅವನೊಂದು ಮಾತು ಹೇಳ್ತಾ ಇದ್ದಂತೆ, ಇಂಡಿಯಾ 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 ಅನ್ನುವಂಥ ಮಾತನ್ನ. ಬಹುಶಃ ವಿದ್ಯಾರ್ಥಿಗೆ ಕನ್ಫ್ಯೂಸ್ ಆಯ್ತೋ ಏನೋ, ಇಂಡಿಯಾ ಅಂದ್ರೆ ಏನು ಸರ್ ಅಂತ ಕೇಳ್ಬಿಟ್ಟ ಅವನು. What is India sir ಅಂತ. ಇಂಡಿಯಾ ಅಂದ್ರೆ ಏನು, ಮರನ, ಮನೇನ, ಊರ, ಯಾವ್ದಾದ್ರು ಒಬ್ಬ ವ್ಯಕ್ತಿಯ ಹೆಸರ, what is India ಅಂತ ಕೇಳ್ದ ಅವನು. ಅದಕ್ಕೆ ಈ ಪ್ರೊಫೆಸರ್, ಅಮೆರಿಕಾ ದೇಶದ ಪ್ರೊಫೆಸರ್ ಕೊಟ್ಟ ಉತ್ತರ ಇದೆ ನೋಡಿ. ಬಹುಶಃ ನನಗನ್ಸುತ್ತೆ ಭಾರತ ದೇಶದ ಬಗ್ಗೆ ಯಾರೋ ಒಬ್ಬ ವಿದೇಶಿಗ ಮಾಡಿರುವಂತ ಅತ್ಯಂತ ಶ್ರೇಷ್ಠವಾದ ವ್ಯಾಖ್ಯಾನ ಯಾವ್ದಾದ್ರು ಇದ್ರೆ ಅದು ಈ ವ್ಯಾಖ್ಯಾನ ಅನ್ಸುತ್ತೆ. ಅವನು ಹೇಳ್ತಾನೆ, my dear, this is India. What is India was the question. Answer was, this is India, the land of dreams and of romance, of fabulous wealth and of fabulous poverty, of genie and giants and Aladdin lamps, of famine and pestilence, of tigers and elephants, cobra and the jungle, country of hundred tongues, thousand religion, two million gods, cradle of human race, birthplace of human speech, mother of history, grandmother of tradition, the one sole country under the sun which is endowed with an imperishable interest for an alien man. That country I call as India, that country I salute as Bharat ಅನ್ನುವಂಥ ಮಾತನ್ನ ಭಾರತ ದೇಶದ ಬಗ್ಗೆ ಒಬ್ಬ ಮಾರ್ಕ್ ಟ್ವೈನ್, ಅಮೆರಿಕಾ ದೇಶದ ಪ್ರೊಫೆಸರ್ ಒಬ್ಬ, ಅಮೆರಿಕಾ ದೇಶದ ತತ್ವಜ್ಞಾನಿಯೊಬ್ಬ, ಅಮೆರಿಕಾ ದೇಶದ ಇತಿಹಾಸಜ್ಞ ಒಬ್ಬ ಹೇಳ್ತಾನೆ.
ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ, ಅವನು ಕೊಟ್ಟ ವ್ಯಾಖ್ಯಾನ ನೋಡಿ ಎಷ್ಟು ಚೆನ್ನಾಗಿದೆ. The country of hundred tongues. Bharat ದೇಶದಲ್ಲಿ ಯಾವ್ದಾದ್ರು ಒಂದು ಭಾಷೆ ಅಂತ ನಾವು ಹೇಳೋಕ್ಕೋದ್ರೆ ನಾವು ಫೇಲ್ ಆಗ್ತೀವಿ. ಭಾರತ ದೇಶದಲ್ಲಿ ಹೆಜ್ಜೆ ಹೆಜ್ಜೆಗೂ ಭಾಷೆ ಬದಲಾಗುತ್ತೆ. ಕರ್ನಾಟಕ ಅಂತ ಒಂದು ರಾಜ್ಯ ತಗೊಂಡ್ರೆ ದಕ್ಷಿಣ ಕನ್ನಡದವ್ರು ಮಾತಾಡೋ ಭಾಷೆನೇ ಬೇರೆ ಆಗಿರುತ್ತೆ, ಬೆಂಗಳೂರು ಕನ್ನಡಿಗರು ಮಾತಾಡೋ ರೀತಿ ಬೇರೆ ಆಗಿರುತ್ತೆ, ತಮಿಳುನಾಡು ಬಾರ್ಡರ್ ಅಲ್ಲಿ ಇರೋರು ಮಾತಾಡೋ ಕನ್ನಡ ಬೇರೆ ರೀತಿ ಇರುತ್ತೆ, ಆಂಧ್ರ ಬಾರ್ಡರ್ ಅಲ್ಲಿ, ಕೋಲಾರ ಬಾರ್ಡರ್ ಅಲ್ಲಿ, ಚಿಕ್ಕಬಳ್ಳಾಪುರ ಬಾರ್ಡರ್ ಅಲ್ಲಿ ಒಂದೊಂದು ಕಡೆಯೂ ಕೂಡ ಒಂದೇ ಕನ್ನಡವನ್ನೇ ನಾವು ನೂರು ವಿಶೇಷವಾದ ರೀತಿಯಲ್ಲಿ ಮಾತಾಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. Country of hundred tongues, thousand religion, two million gods, cradle of human race. ಇಡೀ ಮಾನವ ಜನಾಂಗದ ತೊಟ್ಟಿಲು ಅಂತ ಯಾವ್ದಾದ್ರು ಇದ್ರೆ ಅದು ಭಾರತ ದೇಶ ಅನ್ನುವ ರೀತಿಯಲ್ಲಿ ಅವನಿದನ್ನು ವರ್ಣಿಸಿದ್ದಾನೆ. Country of hundred tongues, thousand religion, two million gods, cradle of human race, birth place of human speech. ಇಡೀ ಜಗತ್ತಿನಲ್ಲಿ ಮಾನವರು ಮಾತಾಡಿದ ಮೊದಲ ಭಾಷೆ ಹುಟ್ಟಿದ್ದು ಭಾರತ ದೇಶದಲ್ಲಿ. ಜಗತ್ತಿನಲ್ಲಿ ಅದ್ಭುತವಾದ ವ್ಯಾಕರಣವನ್ನ, ಇಡೀ ಜಗತ್ತಿನಲ್ಲಿ ಎಲ್ಲೂ ಇಲ್ಲದೆ ಇರುವಂತಹ ವ್ಯಾಕರಣವನ್ನ ಯಾರಾದ್ರೂ ಡಿಸೈನ್ ಮಾಡಿದರೆ ಅದು ಭಾರತ ದೇಶದಲ್ಲೇ ಮೊದಲಿಗಾದದ್ದು. So country of hundred tongues, thousand religion, two million gods, cradle of human race, ಇದು ಭಾರತ ಅಂತ ವರ್ಣಿಸ್ತಾನೆ. ಅವನು ಇನ್ನೂ ಕಡೆ ಮಾತು ಹೇಳಿದ್ದು, ಯಾರಾದ್ರೂ ಒಬ್ಬ ಇಡೀ ಜಗತ್ತಿನಲ್ಲಿ ನೋಡಬಹುದಾದಂತ ಅದ್ಭುತವಾದ ಜಾಗ ಇದ್ರೆ, ಅವನು ತಿಳ್ಕೊಳ್ಬೇಕಾದಂತ ಒಂದು ಪ್ರಪಂಚದ ವಿಶಿಷ್ಟವಾದ ಭಾಗ ಇದ್ರೆ ಅದು ಭಾರತ ಮಾತ್ರ ಅಂತ ಹೇಳ್ತಾನೆ. ಇಂಥ ಭಾರತ ದೇಶದ ಪ್ರಜೆಗಳಾಗಿರುವಂತ ನಾವು ಭಾರತವನ್ನು ಇವತ್ತು ಎತ್ತ ಕಡೆಗೆ ತಗೊಂಡು ಹೋಗ್ತಾ ಇದ್ದೀವಿ ಅನ್ನೋದೇ ನಮ್ಮ ಮುಂದೆ ಇರಬಹುದಾದಂತ ಅತ್ಯಂತ ದೊಡ್ಡ ಕ್ವೆಶ್ಚನ್ ಮಾರ್ಕ್, ಅತ್ಯಂತ ದೊಡ್ಡ ಪ್ರಶ್ನೆ. ಯಾಕೆ ಅಂತಂದ್ರೆ ಭಾರತವನ್ನ ಇಡೀ ಜಗತ್ತು ನೋಡುವ ದೃಷ್ಟಿಕೋನ ಬೇರೆ, ಭಾರತವನ್ನ ಇಡೀ ಜಗತ್ತು ಒಂದು ಕೌತುಕದಿಂದ ನೋಡ್ತಾ ಇದೆ. ಯಾಕೆಂದ್ರೆ ಭಾರತ ಅಂದ್ರೆ ಪ್ರತಿಭೆಯ ಆಗರ. ಭಾರತ ಅಂತಂದ್ರೆ ಅದು ಯಾವಾಗ ಬೇಕಾದ್ರೂ ಜಗತ್ತಿನ ಮುಂದೆ ಸವಾಲೊಡ್ಡಿ ನಿಲ್ಲುವಂತ ಶಕ್ತಿ ಇರುವಂತ ದೇಶ ಅಂತ. ಬಹಳ ಜನಕ್ಕೆ ನೆನಪಿರುತ್ತೆ ನಿಮಗೆ, ಒಬಾಮಾ ಅಮೆರಿಕಾ ದೇಶದ ಅಧ್ಯಕ್ಷ ಆಗಿದ್ದಾಗ ಅಮೆರಿಕಾ ದೇಶದ ಮಕ್ಕಳಿಗೆ ಒಂದು ಮಾತು ಹೇಳ್ತಾನೆ. ಅಮೆರಿಕಾ ದೇಶದ ಯೂನಿವರ್ಸಿಟಿಗಳಲ್ಲಿ ಮಾತಾಡ್ಬೇಕಾದ್ರೆ ಆತ ಹೇಳ್ತಾನೆ, be careful, study well, or else the people from Bengaluru are ready ಅಂತಾನೆ. ಅಂದ್ರೆ ಆತ ಹೇಳಿದ ಮಾತು ಹೆಂಗಿದೆ ಅಂತಂದ್ರೆ, ಎಚ್ಚರಿಕೆ, ಚೆನ್ನಾಗಿ ಓದ್ಕೊಳ್ಳಿ, ನೀವೇನಾದ್ರೂ ಓದೋದ್ರಲ್ಲಿ ಹಿಂದೆ ಮುಂದೆ ಸರಿದ್ರೆ ನಿಮ್ ಜಾಬ್ ಕಿತ್ಕೊಳ್ಳೋದಕ್ಕೆ ಬೆಂಗಳೂರಿನಿಂದ ಜನ ಬರ್ತಾರೆ ಅಂತ. ಅಂದ್ರೆ ಬೆಂಗಳೂರು ಕೂಡ ಒಬಾಮಾ ನಿದ್ದೆಗೆಡಿಸುತ್ತೆ, ಅಮೆರಿಕನ್ರ ನಿದ್ದೆಗೆಡಿಸುತ್ತೆ. ಕನ್ನಡಿಗರ ಪಾಲಿಗೂ ಕೂಡ ಇದೊಂದು ಅತ್ಯಂತ ದೊಡ್ಡ ಹೆಮ್ಮೆಯ ಸಂಗತಿ. ಯಾಕೆ ಅಂತಂದ್ರೆ ಭಾರತ ದೇಶದಲ್ಲಿ ಇಷ್ಟು ಪ್ರತಿಭೆ ಇದ್ದಾವೆ. ಶಿಲ್ಪಕಲೆ ತಗೊಳ್ಳಿ, ಜಗತ್ತಿನಲ್ಲಿ ಎಲ್ಲಿಯೂ ಕಾಣಲಾರದ ಕಲ್ಲಲ್ಲಿ ಹುಲ್ಲು ಒಂದು ಅದ್ಭುತವಾದ ಹೂವನ್ನ ಅರಳಿಸಬಹುದಾದಂತ ಸಾಮರ್ಥ್ಯ ನಮ್ಮ ಬೇಲೂರು, ಹಳೆಬೀಡು, ಹಂಪಿ ಇಂಥ ಜಾಗಗಳಿಗೆ ಹೋದ್ರೆ, ಕೊನಾರ್ಕ್ ಟೆಂಪಲ್ಗಳಿಗೆ ಹೋದ್ರೆ ನಾವು ನೋಡೋದಕ್ಕೆ ಸಾಧ್ಯ ಇದೆ. ಸಂಗೀತ ತಗೊಳ್ಳಿ, ಭಾರತ ದೇಶದಲ್ಲಿ ಇರಬಹುದಾದಷ್ಟು ಸಂಗೀತದ ಇನ್ಸ್ಟ್ರೂಮೆಂಟ್ಸು ಜಗತ್ತಿನ ಯಾವ ಮೂಲೆಯಲ್ಲಾದ್ರೂ ಇದೆಯಾ? ನಮ್ಮ ಯಾವ ಪ್ರಪಂಚದ ಯಾವ ಮೂಲೆಗೆ ಹೋದರೂ ಸಂಗೀತ ಇಷ್ಟು ಶಾಸ್ತ್ರೀಯವಾಗಿ, ಇಷ್ಟು ಅದ್ಭುತವಾಗಿ ವಿಕಸನಗೊಂಡದ್ದು ನೋಡೋದಕ್ಕೆ ಕೂಡ ಸಾಧ್ಯ ಇಲ್ಲ. ಇನ್ನ ಕಾವ್ಯಗಳನ್ನು ತಗೊಳ್ಳಿ, ಇಷ್ಟು ಅದ್ಭುತವಾಗಿ ಕಾವ್ಯಗಳನ್ನು ಸೃಷ್ಟಿಸುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಭಾರತೀಯರಿಗಿದೆ.
ಇನ್ನೂ ಏನ್ ಚಂದ ಅಂದ್ರೆ, ಬಹುಶಃ ಇಡೀ ಏಷ್ಯಾ ಖಂಡದಲ್ಲೇ ಒಂದು ಕಾವ್ಯಕ್ಕಾಗಿ ಒಂದು ಪ್ರಶಸ್ತಿಯನ್ನ ನೊಬೆಲ್ ಪಡೆದವರು ಯಾರಾದ್ರೂ ಇದ್ರೆ ಭಾರತೀಯರು ಮಾತ್ರ. ನಮ್ಮ ರವೀಂದ್ರನಾಥ್ ಟ್ಯಾಗೂರ್ ಅಂತದೊಂದು ಅದ್ಭುತವಾದ ಒಂದು ಸಾಧನೆಯನ್ನು ಮಾಡಿದರು. ಪ್ರೀತಿಯ ಬಂಧುಗಳೇ, ಇಷ್ಟೆಲ್ಲ ಇರುವಂತ ಭಾರತ ಬ್ರಿಟಿಷರ ಕೈ ಕೆಳಗಡೆ ನೂರಾರು ವರ್ಷಗಳ ಕಾಲ ಗುಲಾಮಿತನವನ್ನ ಅನುಭವಿಸಬೇಕಾಗಿ ಬಂತು. ಇಂಥ ಅದ್ಭುತವಾದ ಭಾರತ, ಕ್ಷಾತ್ರ ಇದೆ ಇಲ್ಲಿ, ಋಷಿ ಪರಂಪರೆ ಪರಂಪರೆಗಳಿದ್ದಾವೆ, ಇಷ್ಟೆಲ್ಲ ಜ್ಞಾನಿಗಳಿದ್ದಾರೆ. ಆದರೂ ಕೂಡ ಈ ದೇಶ ಕಣ್ಣೀರು ಹಾಕ್ತಾ ಗುಲಾಮಿತನದಲ್ಲಿ ನೂರಾರು ವರ್ಷಗಳ ಕಾಲ ಬದುಕಬೇಕಾಯ್ತು. ಇದಕ್ಕೆ ಕಾರಣ ಏನು ಅಂತಂದ್ರೆ ನಮ್ಮ ಆತ್ಮವಿಸ್ಮೃತಿ, ನಮ್ಮಲ್ಲಿ ತುಂಬಿರುವಂತಹ ಅಜ್ಞಾನ, ನಮ್ಮಲ್ಲಿ ತುಂಬಿರುವಂತಹ ಹೊಟ್ಟೆ ಕಿಚ್ಚಿನತನ. ವಿವೇಕಾನಂದರು ಹೇಳ್ತಾರೆ, ಭಾರತ ದೇಶದಲ್ಲಿರುವಂತಹ ಅತ್ಯಂತ ಕೆಟ್ಟ ಗುಣ ಯಾವ್ದಾದ್ರು ಇದ್ರೆ ಅದು ಹೊಟ್ಟೆ ಕಿಚ್ಚು ಅಂತ. ಇತ್ತೀಚೆಗೆ ನಾವು ಹಲವಾರು ಜನ ಕತೆ ಹೇಳೋದು ಕೇಳಿದ್ವಿ. ಏನ್ ಕತೆ ಅಂತಂದ್ರೆ, ಎಲ್ಲಾ ದೇಶದ ಏಡಿಗಳನ್ನ ಬೇರೆ ಬೇರೆ ಬಾಟ್ಲುಗಳಲ್ಲಿ ಹಾಕಿಟ್ರಂತೆ. ಆದ್ರೆ ಒಂದ್ ಆ ಎಲ್ಲಾ ಏಡಿಗಳು ಹಾಕಿದ್ದಂತ ಬಾಟ್ಲುಗಳದ್ದು ಮುಚ್ಚಳ ಮುಚ್ಚಿದ್ರಂತೆ. ಭಾರತ ದೇಶದ ಏಡಿ ಇತ್ತಲ್ಲ, ಅದ್ರ ಮುಚ್ಚಳ ಮಾತ್ರ ಮುಚ್ಚಲೇ ಇಲ್ವಂತೆ. ಯಾಕೆ ಅಂತ ಕೇಳಿದ್ರೆ ಆ ಮೀನ್ ಹಿಡಿಯೋನು ಹೇಳಿದಂತೆ, ಸ್ವಾಮಿ ಅದು ಭಾರತ ದೇಶದ ಏಡಿಗಳು, ಬೇರೆ ದೇಶದವೆಲ್ಲ ಒಂದ್ರ ಮೇಲೊಂದು ಹತ್ಕೊಂಡು ಮೇಲ್ ಬಂದ್ರೆ ಇವು ಒಂದು ಮೇಲಕ್ಕೆ ಬರಲ್ಲ, ಒಂದ್ ಮೇಲಕ್ಕೆ ಬರಕ್ ಹೋದ್ರೆ ಇನ್ನೊಂದು ಎಳೆಯುತ್ತೆ, ಹಿಂಗಾಗಿ ಮುಚ್ಚಳ ಹಾಕೋದು ಅವಶ್ಯಕತೆ ಇಲ್ಲ ಅಂತ ನಕ್ನಂತೆ ಅವನು. ಆ ಪರಿಸ್ಥಿತಿ ಖಂಡಿತವಾಗಿಯೂ ಭಾರತೀಯರಲ್ಲಿ ಇದೆ. ಆದರೆ ಈ ಭಾರತ ದೇಶ ಖಂಡಿತವಾಗಿಯೂ ಇಂಥ ಹಲವಾರು ಸಣ್ಣ ಗುಣಗಳು, ಸಣ್ಣತನಗಳು, ಬೇರೆಯವರನ್ನ ನಾವು ಸಹಿಸದೇ ಇರೋದು, ಈ ರೀತಿಯ ಸ್ವಭಾವಗಳನ್ನು ಬಿಟ್ಬಿಟ್ರೆ ಭಾರತಕ್ಕೊಂದು ಅದ್ಭುತವಾದ ಭವಿಷ್ಯ ಇದೆ. ಯೋಚನೆ ಮಾಡಿ ನೋಡಿ, ಯಾವ ಮಿಷನ್ ಮಾರ್ಸ್ ಮಾಡೋದಕ್ಕೆ ಅಮೆರಿಕಾ ದೇಶದಲ್ಲಿ ಗ್ರಾವಿಟಿ ಅಂತ ಒಂದು ಸಿನಿಮಾ ಆಗುತ್ತೆ. ಆ ಸಿನಿಮಾ ಮಾಡೋದಕ್ಕೆ ಎಷ್ಟು ಖರ್ಚು ಮಾಡಿದಾರೋ ಅದರ ಹತ್ತು ಪರ್ಸೆಂಟ್ ದುಡ್ಡೊಳಗಡೆ ಭಾರತೀಯರು ಒರಿಜಿನಲ್ ಆಗಿ ಆ ಮಂಗಳಯಾನ ಮಾಡಿ ತೋರಿಸಿದ್ದಾರೆ. ಅಂದ್ರೆ ನಾವು ಆಟೋದಲ್ಲಿ ಮಂಗಳ ಗ್ರಹಕ್ಕೆ ಹೋಗೋದಕ್ಕೆ ಎಷ್ಟು ಖರ್ಚಾಗುತ್ತೋ ಅದಕ್ಕಿಂತಲೂ ಕಡಿಮೆ ಹಣದಲ್ಲಿ ನಿಜವಾಗ್ಲೂ ಭಾರತೀಯರು ಮಿಷನ್ ಮಾರ್ಸ್ ಮಾಡಿ ತೋರಿಸ್ತಾರೆ ಅಂತಂದ್ರೆ ಭಾರತದ ಸೈಂಟಿಫಿಕ್ ಟೆಂಪರ್ಮೆಂಟ್ ಇದೆಯಲ್ಲ, ಇದು ಜಗತ್ತಿನ ಮುಂದೆ ಅಷ್ಟು ಅದ್ಭುತವಾಗಿ ಬೇರೆಯವರ ಕಣ್ಣು ಕೂರೈಸುವಂತಹ ಸೈಂಟಿಫಿಕ್ ಟೆಂಪರ್ಮೆಂಟ್ ಇದೆ. ಭಾರತ ದೇಶದ ಎಕಾನಮಿ ಇವತ್ತು ನೆಲ ಕಚ್ಚೋಗಿದೆ ಬಿಡಿ, ಅದು ಬೇರೆ ಪರಿಸ್ಥಿತಿ. ಆದ್ರೆ ಭಾರತ ದೇಶದ ಎಕಾನಮಿ ಎಷ್ಟೇ ಕೆಳಗೆ ಹೋದ್ರೂ ಕೂಡ ಭಾರತೀಯ ಅಷ್ಟು ಸುಲಭವಾಗಿ ಎದೆಗುಂದಲ್ಲ. ಯಾಕೆಂದ್ರೆ ಅವನು ಆ ಥರದ ಒಂದು ಇತಿಹಾಸವನ್ನು ಕಂಡಿದ್ದಾನೆ. ಪ್ರೀತಿಯ ಬಂಧುಗಳೇ, ಭಾರತ ದೇಶವನ್ನ ಕಟ್ಟೋದು ಅಂದ್ರೆ ಏನರ್ಥ? ನಾನು ನೆಹರು ಅವರ ಮಾತನ್ನು ನೆನಪಿಸ್ಬೇಕು ಅಂತ ಬಯಸ್ತೀನಿ. ನೆಹರು ಅವರು ಭಾರತ ದೇಶವನ್ನ ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಭಾರತೀಯರನ್ನ ಜಾಗೃತಗೊಳಿಸುವಂತ ಕೆಲಸ ಮಾಡ್ತಾರೆ. ಭಾರತೀಯರಿಗೆ ಅವರು ಸ್ವಾತಂತ್ರ್ಯ ಚಳುವಳಿಗೆ ಕರೆ ಕೊಡುವಂತ ಕೆಲಸ ಮಾಡ್ತಾ ಇರ್ತಾರೆ. ಪ್ರೀತಿಯ ಬಂಧುಗಳೇ, ನಾವು ನೆಹರು ಅವರನ್ನ ಇವತ್ತು ಯಾವ ಕಾರಣಕ್ಕೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಭಾರತ ಸ್ವಾತಂತ್ರ್ಯಗೊಂಡಾಗ ಇಡೀ ದೇಶ ಕೇಳಿದಂತ ಮೊದಲ ವಾಕ್ಯ, ಮೊದಲ ವಾಣಿ ಅದು ನೆಹರು ಅವ್ರ ಮಾತು.
ನೆಹರು ಅವರು ಅವತ್ತು ಕೆಂಪು ಕೋಟೆ ಮೇಲೆ ನಿಂತೇನು ಹೇಳಿದ್ರು, the world is been sleeping, India awakens with the light of freedom ಅಂತ ಹೇಳಿ ಆ ಮನುಷ್ಯ ಟ್ರಿಸ್ಟ್ ವಿತ್ ಡೆಸ್ಟಿನಿ ಅನ್ನುವಂಥ ಭಾಷಣವನ್ನು ಮಾಡಿದ್ರು. ಅವ್ರು ಮಾತಾಡ್ಬೇಕಾದ್ರೆ ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂತಂದ್ರೆ, ನಮ್ಮ ಕೆಲಸ ಏನು ಅಂತಂದ್ರೆ ಭಾರತ ದೇಶದಲ್ಲಿರುವಂತ ಕಟ್ಟ ಕಡೆಯ ವ್ಯಕ್ತಿ ಎಲ್ಲಿವರೆಗೂ ಹಸ್ದಿದ್ದಾನೋ, ಎಲ್ಲಿವರೆಗೂ ಕಣ್ಣೀರ್ ಹಾಕ್ತಿದ್ದಾನೋ ಅಲ್ಲಿಯವರೆಗೂ ಅವರ ಕಣ್ಣೀರು ಒರೆಸೋದೆ ನಮ್ಮ ಪಾಲಿಗಿರಬಹುದಾದ ಅತ್ಯಂತ ದೊಡ್ಡ ರಾಷ್ಟ್ರ ಸೇವೆ, ಅದೇ ನಮ್ಮ ಪಾಲಿಗಿರಬಹುದಾದ ಅತ್ಯಂತ ದೊಡ್ಡ ಆದ್ಯ ಕರ್ತವ್ಯ ಅಂತ ಹೇಳಿ ನೆಹರು ಮಾತಾಡ್ತಾ ಹೇಳಿ. ಅದೇ ನೆಹರು ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಪರಿಸ್ಥಿತಿ ಹೇಗಿತ್ತು ಭಾರತ ದೇಶದ್ದು, ಆ ಮನುಷ್ಯ ಚಳುವಳಿಯನ್ನ, ದೇಶದಾದ್ಯಂತ ಸ್ವಾತಂತ್ರ್ಯ ಚಳುವಳಿಯನ್ನ ಸಂಘಟಿಸೋದಕ್ಕೋಸ್ಕರ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅಲ್ಲೆಲ್ಲ ಜನರನ್ನ ಒಟ್ಟು ಮಾಡಿ ಅವರು ಸ್ವಾತಂತ್ರ್ಯ ಚಳುವಳಿ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅವ್ರನ್ನ ನೋಡಿದ್ದೇ ತಡ ಎತ್ತಿನ ಗಾಡಿಗಳ ಮೇಲೆ ನೆಹರು ಅವರನ್ನ ಕರ್ಕೊಂಡು ಜನ ಊರ್ ತುಂಬಾ ಮೆರವಣಿಗೆ ಮಾಡ್ತಾ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗ್ತಾ ಕರ್ಕೊಂಡು ಹೋಗ್ತಾರೆ. ನೆಹರು ಒಂದು ಸಾರ್ವಜನಿಕ ಸಭೆಯಲ್ಲಿ ಆ ಹಳ್ಳಿಗರನ್ನೆಲ್ಲ ಕೂರಿಸ್ಕೊಂಡು ಮಾತಾಡಿಸ್ತಾ ಒಂದ್ ಪ್ರಶ್ನೆ ಕೇಳಿದ್ರಂತೆ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ ಅಂತ ಕೂಗ್ತಾ ಇದ್ದೀರಲ್ಲ, ಭಾರತ್ ಮಾತಾ ಮತ್ಲಬ್ ಕೌನ್ ಹೈ ಅಂತ ಪ್ರಶ್ನೆ ಕೇಳಿ. ಎಂತ ಅದ್ಭುತವಾದ ಪ್ರಶ್ನೆ ನೋಡಿ. ನಾವು ಕೂಡ ಇವತ್ತು ಯಾವುದೇ ಸಾರ್ವಜನಿಕ ಸಮಾರಂಭದಲ್ಲಿ ಭಾರತ್ ಮಾತಾ ಕಿ ಜೈ ಕೂಗ್ತೀವಿ, ಆದ್ರೆ ಭಾರತ್ ಮಾತೆ ಯಾರು? ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ಲ ನಾವು. ಆಗ ಆ ಪ್ರಶ್ನೆ ಕೇಳಿದಾಗ ಇಡೀ ಸಾರ್ವಜನಿಕರು ಅತ್ತ ಇತ್ತ ಒಬ್ಬರು ಮುಖ ಒಬ್ಬರು ನೋಡ್ತಾ ಗುಸು ಗುಸು ಶುರು ಮಾಡ್ತಾರೆ. ನೆಹರು ಮತ್ತೆ ಕೇಳ್ತಾರೆ, ಆ ಬೋಲಿಯೇ ಭಾರತ್ ಮಾತಾ ಮತ್ಲಬ್ ಕೌನ್ ಹೈ, ಭಾರತ್ ಮಾತಾ ಅಂದ್ರೆ ಯಾರು? ಮತ್ತೆ ಈ ಕಡೆ ತಿರುಗಿ ಕೇಳ್ತಾರೆ, ಭಾರತ್ ಮಾತಾ ಮತ್ಲಬ್ ಕೌನ್ ಹೈ. ವೇದಿಕೆ ಮೇಲೆ ಇದ್ದವ್ರನ್ನೆಲ್ಲ ಕೇಳ್ತಾರೆ, ಭಾರತ್ ಮಾತಾ ಅಂದ್ರೆ ಯಾರು? ಕಡೆಗೆ ಯಾರು ಉತ್ತರ ಕೊಡದೆ ಇದ್ದಾಗ ಯಾರೋ ಒಬ್ಬ ರೈತ, ಈ ಭೂಮಿ ನಮಗೆ ಅನ್ನ ಕೊಡ್ತಾ ಇದೆ ಸ್ವಾಮಿ, ಈ ಭೂಮಿನೇ ನಮಗ್ ಭಾರತ್ ಮಾತೆ ಅಂತ ಕೇಳ್ತಾರೆ. ಆಗ ನೆಹರು ಕೇಳ್ತಾರೆ, ಈ ಭೂಮಿ ಅಂದ್ರೆ ಯಾವ ಭೂಮಿ? ಕೇವಲ ನಿನ್ನ ಹಳ್ಳಿಯಲ್ಲಿರುವ ಭೂಮಿನ, ಅಥವಾ ನಿಮ್ಮ ಅಕ್ಕಪಕ್ಕದ ಹಳ್ಳಿಯಲ್ಲಿರುವ ಭೂಮಿನ, ಇಡೀ ಜಿಲ್ಲೆನ, ಅಥವಾ ಇಡೀ ಹಿಂದೂಸ್ತಾನದ ಭೂಮಿ, ಇಡೀ ಭಾರತ ದೇಶದ ಭೂಮಿನೇ ಭಾರತ್ ಮಾತೆನಾ ಅಂತ ಪ್ರಶ್ನೆ ಕೇಳ್ತಾರೆ. ಆಗ ಆ ರೈತ, ಸ್ವಾಮಿ ಅನ್ನ ಕೊಡೋ ಭೂಮಿ ಎಲ್ಲವೂ ಕೂಡ ನಮಗೆ ತಾಯಿನೇ ಸ್ವಾಮಿ, ಹಿಂಗಾಗಿ ಇಡೀ ದೇಶದ ಭೂಮಿನೇ ಭಾರತ, ಭಾರತ ಮಾತೆ ಅಂತ ಅಂತಾರೆ. ತಕ್ಷಣ ನೆಹರು ಹೇಳ್ತಾರೆ, ಹಾ, ಇಡೀ ದೇಶದಲ್ಲಿ ಅನ್ನ ಕೊಡುವ ಭೂಮಿ ಏನಿದೆ ಅದೆಲ್ಲವೂ ಭಾರತ ಮಾತೆಯೇ. ಇಲ್ಲರಿವ ನದಿ, ಪರ್ವತ, ಬೆಟ್ಟ, ಗುಡ್ಡ, ಗಾಳಿ ಇದೆಲ್ಲವೂ ಭಾರತ ಮಾತೆಯೇ. ಆದರೆ ಭಾರತ ಅಂದ್ರೆ ಅದಷ್ಟೇ ಅಲ್ಲ, ಭಾರತ ಅಂದ್ರೆ ನಾವು, ಭಾರತ ಅಂದ್ರೆ ನೀವು. ಈ ದೇಶದಲ್ಲಿ ಎಲ್ಲಿವರೆಗೂ ಕಟ್ಟ ಕಡೆಯ ಮನುಷ್ಯ ಕಣ್ಣೀರ್ ಹಾಕ್ತಿರ್ತಾನೋ, ಹಸ್ಕೊಂಡಿರ್ತಾನೋ ಅಲ್ಲಿವರೆಗೂ ಭಾರತ ಮಾತೆಗೆ ಜಯ ಇಲ್ಲ. ಯಾವತ್ತು ಈ ದೇಶದವರೆಲ್ಲರೂ ಕೂಡ ಸಂತೃಪ್ತಿಯಿಂದ ಬದುಕ್ತಾರೋ, ಆನಂದವಾಗಿ ಬದುಕ್ತಾರೋ, ಅವಾಗಷ್ಟೇ ಭಾರತ ಮಾತೆಯ ನಿಜವಾದ ಜಯ ಆಗೋದು. ಭಾರತ ದೇಶದ ಮನುಷ್ಯರ ಬದುಕು ಸುಧಾರಣೆ ಆಗ್ಬೇಕು, ಆಗ ಭಾರತ ಸುಧಾರಣೆ ಆಗುತ್ತೆ ಅಂತ ಹೇಳಿ ನೆಹರು ಹೇಳ್ತಾರೆ.
ಈ ದೇಶದಲ್ಲಿ ಎಷ್ಟು ಜಾತಿ ಸಂಘರ್ಷ, ಎಷ್ಟು ತುಳಿತ, ಅಶಕ್ತರನ್ನ ತುಳಿಯುವಂಥದ್ದು, ಇದನ್ನೆಲ್ಲ ಕಂಡಂತ ನೆಹರು ಪ್ರತಿಯೊಬ್ಬ ವ್ಯಕ್ತಿಯ ಮುಕ್ತಿಯಿಂದ ಮಾತ್ರ ಭಾರತಾಂಬೆಯ ಮುಕ್ತಿ ಅಂತ ಘೋಷಿಸ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ಮಾತಿನ ವಾಕ್ಯ. ಪ್ರತಿಯೊಬ್ಬ ವ್ಯಕ್ತಿಯ ಮುಕ್ತಿಯಿಂದ ಮಾತ್ರ ಭಾರತಾಂಬೆಯ ಮುಕ್ತಿ. ಯಾರೋ ಬ್ರಿಟಿಷರು ಒಂದಷ್ಟು ಜನ ಶ್ರೀಮಂತರಿಗೆ ಸ್ವಾತಂತ್ರ್ಯ ಕೊಟ್ಟು ಹೊರಟೋದ್ರು ಒಂದ್ ಮಾತ್ರಕ್ಕೆ ಭಾರತಾಂಬೆಯ ಮುಕ್ತಿ ಅಲ್ಲ. ಪ್ರತಿ ಬಡವ, ಪ್ರತಿ ಹಸಿದವನು, ಪ್ರತಿ ಕೆಳವರ್ಗದವನು ಕೂಡ ಮುಕ್ತನಾದಾಗ ಮಾತ್ರ, ಅವನ್ ಸ್ವತಂತ್ರ ಆದಾಗ ಮಾತ್ರ ಭಾರತ ಸ್ವತಂತ್ರವಾಗುತ್ತೆ. ಸ್ವಾಮಿ ವಿವೇಕಾನಂದರು ಕೂಡ ಇಂಥದ್ದೇ ವಿಚಾರವನ್ನು ಹೇಳ್ತಾರೆ. ಯಾರೋ ವಿವೇಕಾನಂದರನ್ನು ಕೇಳ್ತಾನೆ, ಸ್ವಾಮೀಜಿ ನೀವು ಅಮೆರಿಕ, ಇಂಗ್ಲೆಂಡ್ಗಳಲ್ಲೆಲ್ಲ ಅಷ್ಟು ಅದ್ಭುತವಾಗಿ ಉಪನ್ಯಾಸ ಮಾಡೋದಕ್ಕೆ ಹೋಗ್ತೀರಿ, ಇಡೀ ಜಗತ್ತು ನಿಮ್ಮ ಉಪನ್ಯಾಸವನ್ನು ಕೇಳುತ್ತೆ, ನೀವ್ಯಾಕೆ ಸ್ವಾತಂತ್ರ್ಯ ಚಳುವಳಿಗೆ ಬರಲ್ಲ, ನೀವು ಸ್ವಾತಂತ್ರ್ಯ ಚಳುವಳಿಗೆ ಭಾಗವಹಿಸ್ಬೇಕಲ್ಲ ಅಂತ ಪ್ರಶ್ನೆ ಕೇಳಿದಾಗ ವಿವೇಕಾನಂದರು ಹೇಳ್ತಾರೆ, my dear, if at all if you want freedom, I can give you freedom by today itself, but where are men in your country, they are living like brutes ಅಂತಾರೆ. ಆ ಮಾತಿನ ವಾಕ್ಯ ಇದೆಯಲ್ಲ, ಆ ವೇಗ ಇದೆಯಲ್ಲ, ಸ್ವಾತಂತ್ರ್ಯ ಬೇಕಾ? ಬೆಳಗ್ಗೆ ಸೂರ್ಯ ಹುಟ್ಟೋ ಅಷ್ಟರೊಳಗೆ ಸ್ವಾತಂತ್ರ್ಯ ಕೊಡ್ತೀನಿ ಕಣಯ್ಯ, ಆದರೆ ಕೊಡುವ ಸ್ವಾತಂತ್ರ್ಯವನ್ನ ಉಳಿಸಿಕೊಂಡು ಹೋಗುವ ಯೋಗ್ಯತೆ ಇದೆಯಾ ನಿಮ್ಮಲ್ಲಿ? ಮನುಷ್ಯರಲ್ಲಿದ್ದಾರೆ, ಪ್ರಾಣಿಗಳಂತೆ ಬದುಕ್ತಾ ಇದ್ದಾರೆ. ಮೊದಲು ಮಾನವ ನಿರ್ಮಾಣ ಮಾಡಿ, ಆಗ ರಾಷ್ಟ್ರ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾರೆ. ಓನ್ಲಿ ಮ್ಯಾನ್ ಮೇಕಿಂಗ್ ಇಂದ ಮಾತ್ರ ಒಂದು ದೇಶ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಅನ್ನುವಂಥ ಸಂದೇಶವನ್ನ ಅವರು ಕೊಡ್ತಾರೆ. ಇದು ನಮಗೆ ಸ್ವಾತಂತ್ರ್ಯ ಬಂದ ಈ ಸಂದರ್ಭದಲ್ಲಿ, ಸ್ವಾತಂತ್ರ್ಯ ಸಂಭ್ರಮವನ್ನು ಆಚರಿಸುವ ಈ ಕಾಲದಲ್ಲಿ ನಮಗಿರಬಹುದಾದಂಥ ಅತ್ಯಂತ ದೊಡ್ಡ ಸವಾಲು. ನಮ್ಮ ಕಣ್ಮುಂದೆ ಒಬ್ಬ ಶ್ರೇಷ್ಠ ಮನುಷ್ಯ ಅಂತ ಯಾರನ್ನಾದ್ರೂ ತೋರಿಸ್ಬೋದಾದ್ರೆ ನಾವು ಮಹಾತ್ಮ ಗಾಂಧೀಜಿಯವರನ್ನು ತೋರಿಸ್ತೀವಿ. ಯಾಕೆ ತೋರಿಸ್ತೀವಿ ಹೇಳಿ? ಗಾಂಧೀಜಿಯವರು ಬಹುಶಃ ಈ ದಿವಸ, ಸ್ವಾತಂತ್ರ್ಯ ಬಂದ ದಿವಸ ನಾವು ಯಾರನ್ನ ಮರೆತರೂ ಗಾಂಧೀಜಿಯನ್ನು ಮರೆಯೋ ಹಾಗೆ ಇಲ್ಲ. ಯಾಕೆ ಮರೆಯೋ ಹಾಗಿಲ್ಲ? ಇದೇನೋ ಒಂದು ರೀತಿ ಸುಮ್ಮನೆ ಎಮೋಷನಲ್ ಆಗಿ ಹೇಳುವಂತ ಮಾತಲ್ಲ. ಕುವೆಂಪು ಅವರು ಕೂಡ ಆ ದಿವಸ ಕರ್ನಾಟಕದಲ್ಲಿ ಕೂತ್ಕೊಂಡು ಸ್ವಾತಂತ್ರ್ಯ ಸಂಭ್ರಮ ಅಂತ ಇಡೀ ದೇಶ ಕುಣಿದಾಡ್ತಿರ್ಬೇಕಾದ್ರೆ ಅವ್ರು ಇದ್ರ ಬಗ್ಗೆ ಬರೀತಾರೆ, ಅವ್ರು ನೆನಪಿಸ್ಕೊಳ್ತಾರೆ. ಯಾರು ನೆನಪಿಸ್ಕೊಳ್ತಾರೆ ಗೊತ್ತಾ? ಮಹಾತ್ಮ ಗಾಂಧೀಜಿಯವ್ರನ್ನ ನೆನಪಿಸ್ಕೊಳ್ತಾರೆ. ಮಹಾತ್ಮ ಗಾಂಧೀಜಿಯವ್ರನ್ನ ನೆನಪಿಸ್ಕೊಳ್ತಾ ಕಣ್ಣೀರು ಹಾಕ್ತಾರೆ ಕುವೆಂಪು. ಯಾಕೆಂದ್ರೆ ಇಡೀ ದೇಶ ಸ್ವಾತಂತ್ರ್ಯಗೊಂಡಾಗ ಕೆಂಪು ಕೋಟೆಯ ಮುಂದೆ ಸುಮಾರು ಆರೇಳು ಲಕ್ಷ ಜನ ಸೇರಿದ್ದಾರೆ. ಅಲ್ಲಿರುವಂತ ಲಕ್ಷಾಂತರ ಕಣ್ಣುಗಳು ಒಬ್ಬ ವ್ಯಕ್ತಿಯನ್ನ ಹುಡುಕ್ತಾ ಇದೆ. ಆ ಒಬ್ಬ ವ್ಯಕ್ತಿ ಯಾರು ಅಂತಂದ್ರೆ ಮಹಾತ್ಮ ಗಾಂಧೀಜಿ ಮಾತ್ರ. ಇಡೀ ಕೋಟಿ ಕೋಟಿ ಕಿವಿಗಳು ರೇಡಿಯೋಗಳ ಮೂಲಕ ರೇಡಿಯೋ ಮುಂದೆ ಕೂತು ಭಾರತ ಸ್ವತಂತ್ರ ಆಯ್ತಂತೆ, ಪರಂಗೀರ್ ದೇಶ ಬಿಟ್ಟು ಹೋಗ್ತಾರಂತೆ ಅನ್ನೋ ಮಾತು ಕೇಳಿಸ್ಕೊಂಡು ಸಂಭ್ರಮ ಪಡ್ತಾ ಆ ಒಬ್ಬ ವ್ಯಕ್ತಿಯ ಧ್ವನಿ ರೇಡಿಯೋದಲ್ಲಿ ಬರುತ್ತಾ ಅಂತ ಕಾಯ್ತಾ ಇದ್ದಾರೆ. ಆ ವ್ಯಕ್ತಿ ಯಾರು ಅಂದ್ರೆ ಮಹಾತ್ಮ ಗಾಂಧಿ. ಕೋಟಿ ಕೋಟಿ ಕಿವಿಗಳು, ಕೋಟಿ ಕೋಟಿ ಕಂಠಗಳು ಗಾಂಧೀಜಿಗೋಸ್ಕರ ಕಾಯ್ತಾ ಇದ್ರೆ, ಗಾಂಧೀಜಿ ಬಗ್ಗೆ ಮಾತಾಡ್ತಾ ಇದ್ರೆ, ಗಾಂಧೀಜಿ ಮಾತ್ರ ಅವತ್ತು ಕೆಂಪು ಕೋಟೆ ಮೇಲೆ ಇರಲಿಲ್ಲ. ಎಲ್ಲಿ ಹೋಗಿದ್ರು ಗಾಂಧಿ? ಗಾಂಧೀಜಿ ತನ್ನ ಜವಾಬ್ದಾರಿಯನ್ನು ನಿಭಾಯಿಸೋದಕ್ಕಾಗಿ ಹೋಗಿದ್ರು.
ಸ್ವಾತಂತ್ರ್ಯಗೊಂಡತಲ್ಲ ಭಾರತ ಅವತ್ತು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಎಲ್ಲ ಕಡೆ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮ ಪಡ್ತಾ ಇದ್ರೆ ಗಾಂಧಿ ಮಾತ್ರ ಕಣ್ಣೀರು ಸುರಿಸ್ತಾ ಉಪವಾಸ ಮಾಡ್ತಾ ಬಂಗಾಳದ ಭಾಗದಲ್ಲಿ, ಕಲ್ಕತ್ತಾ ನೌಕಾಲಿ ಭಾಗದಲ್ಲಿ ಓಡಾಡ್ತಾ ಅಲ್ಲಿ ಹಿಂದೂ ಮುಸಲ್ಮಾನರು ಬಡದಾಡ್ತಾ ಇರೋದನ್ನ ಕೈ ಮುಗಿದು ಉಪವಾಸ ಮಾಡ್ತಾ ಅವರು ಅದನ್ನ ತಡೆಯೋದಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರು. ಹಿಂಗಾಗಿಯೇ ಕುವೆಂಪು ಬರೆದ್ರು, ಮರೆವುದೆಂತ ಭುವನ ಗೌರವ ಮಹಾತ್ಮನಂ ಸ್ವಾತಂತ್ರ್ಯದಿ ಸುಪ್ರಭಾತದಲ್ಲಿ, ಹೆಜ್ಜೆ ಹೆಜ್ಜೆ ನಿಡಿದು ಕೈ ಹಿಡಿದು ನಡೆಗಲಿಸಿ ಬಿಡುಗಡೆಗೆ ತಂದ ಆ ತಂದೆಯಲ್ಲಿ, ಓ ಎಲ್ಲಿ ಅವನೆಲ್ಲಿ, ನಿಚ್ಚವು ನಮ್ಮೆದೆಯ ನಂಜನೀಂಟುವ ನೀಲಕಂಠನೆಲ್ಲಿ, ಜನಮನದ ಹಗೆತನದ ರೋಷ ಹಾಲಾಹಲದಿ ಹಾಲುದಿಸಿ ಬರುವಂತೆ ಮೂಡಿ ಬಂದೆ, ಕ್ರಿಸ್ತ ಬುದ್ಧರ ಮೈತ್ರೀಂ ಸಾರಿ ಸಾಧಿಸುತ್ತೆ ವಿಶ್ವಸೇವಕರ ಪಂಕ್ತಿಯಲ್ಲಿ ನಿಂದೆ, ಇಂದಿನುತ್ಸವ ಕೆಮ್ಮನುಳಿದು ಎಲ್ಲಿಗೆ ಹೋದೆ, ಹೇ ಸ್ವಾತಂತ್ರ್ಯ ಕನ್ಯೆಯಂ ಪಡೆದ ತಂದೆ, ಹೇ ಸ್ವಾತಂತ್ರ್ಯ ಕನ್ಯೆಯಂ ಪಡೆದ ತಂದೆ. ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ನೀನೇ ಕಾಣಿಸ್ತಾ ಇಲ್ವಲ್ಲ, ಎಲ್ಲಿಗೆ ಹೋದ್ಯಪ್ಪ ನೀನು ಅಂತ ಹೇಳಿ ಕುವೆಂಪು ಅವರು ಕಣ್ಣೀರು ಸುರಿಸ್ತಾರೆ. ಜನಮನದ ಹಗೆತನದ ರೋಷ ಹಾಲಾಹಲದಿ ಹಾಲುದಿಸಿ ಬರುವಂತೆ ಮೂಡಿ ಬಂದೆ ಅಂತ ವಿವರಿಸ್ತಾರೆ. ಅವರು ಕಣ್ಣೀರ್ ಹಾಕ್ತಾ ಬರೀತಾರೆ. ಕುವೆಂಪು ಎಲ್ಲಿಗೆ ಹೋಗಿದ್ರು ಕುವೆಂಪು ಎಲ್ಲಿಗೆ ಹೋಗಿದ್ರು ಅಂತಂದ್ರೆ ಅವತ್ತು ಎಲ್ಲಾ ಕಡೆಗಳಲ್ಲಿ ಈ ಧರ್ಮದ ಮತದ ಹೆಸರಲ್ಲಿ ಒಬ್ರಿಗೊಬ್ರು ಒಡೆದಾಡಿ ದ್ವೇಷ ಸಾಧಿಸ್ತಾ ಇದ್ರಲ್ಲ, ಕುವೆಂಪು ಅಲ್ಲಿಗೆ ಹೋಗಿದ್ರು ಅಂತ, ಗಾಂಧೀಜಿ ಅಲ್ಲಿಗೆ ಹೋಗಿದ್ರು ಅಂತ. ಗಾಂಧೀಜಿಯವರು ಅಲ್ಲಿ ಕೂತು ಉಪವಾಸ ಮಾಡ್ತಾ ಇದ್ರು. ಅವ್ರು ಹೇಳ್ತಾರೆ, ಈ ಒಂದು ಈ ಈ ದ್ವೇಷವನ್ನ ಮಟ್ಟ ಹಾಕೋದಕ್ಕೋಸ್ಕರ ಅಲ್ಲಿ ಹೋಗಿ ದುಡಿತಾ ಇದ್ರು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ದೇಶಭಕ್ತಿ ಅಂತಂದ್ರೆ ಆವೇಶ ಅಲ್ಲ, ದೇಶಭಕ್ತಿ ಅಂತಂದ್ರೆ ಘೋಷಣೆಗಳಲ್ಲ, ದೇಶಭಕ್ತಿ ಅಂದ್ರೆ ಕೂಗಾಟಗಳಲ್ಲ, ದೇಶಭಕ್ತಿ ಅಂತಂದ್ರೆ ಒಂದು ಅತ್ಯುನ್ನತವಾದ ಉದ್ದೇಶಕ್ಕೋಸ್ಕರ, ಒಂದು ಇಡೀ ಮಾನವ ಜನಾಂಗದ ಅಭಿವೃದ್ಧಿಗೋಸ್ಕರ ತನ್ನನ್ನೇ ತಾನು ಸಮರ್ಪಣೆ ಮಾಡಿಕೊಂಡು ಹಗಲಿರುಳೆನ್ನದೆ ದುಡಿಯುವುದೇ ದೇಶಭಕ್ತಿ ಅನ್ನುವ ರೀತಿಯಲ್ಲಿ ವಿವೇಕಾನಂದರು ಹೇಳ್ತಾರೆ. ಬಹುಶಃ ನನಗನ್ಸುತ್ತೆ, ಈ ದೇಶ ಕಂಡ ಮಹಾನ್ ದೇಶಭಕ್ತ ಯಾರಾದರೂ ಇದ್ರೆ ಅದು ಮಹಾತ್ಮ ಗಾಂಧಿ. ಸ್ವಾತಂತ್ರ್ಯ ಬಂದಿದೆ, ಅಧಿಕಾರದ ಚುಕ್ಕಾಣಿ ಹಿಡಿಯುವ ಕಡೆಗೆ ಆ ಮನುಷ್ಯನ ಗಮನವೂ ಇಲ್ಲ, ಆ ಕಡೆಗೆ ಆತ ಹೆಜ್ಜೆಯೂ ಇಡ್ಲಿಲ್ಲ. ಆತ ಹೋದದ್ದೆಲ್ಲಿಗೆ ಅಂತಂದ್ರೆ ಜನ ಬಡದಾಡಿ ಸಾಯ್ತಾ ಇದ್ದಾರಲ್ಲ, ಅಲ್ಲಿಗೆ ಹೋಗಿ ನಿಂತ್ಕೊಳ್ತಾರೆ ಗಾಂಧಿ. ಇಂಥ ಗಾಂಧಿಯನ್ನ ಮರೆತು ಸ್ವಾತಂತ್ರ್ಯ ಸಂಭ್ರಮವನ್ನು ಆಚರಿಸೋಕೆ ಸಾಧ್ಯ ಇಲ್ಲ. ಇಂಥ ಯುವಕರಿಗೆ ದೇಶಭಕ್ತಿಯ ಪ್ರೇರಣೆಯನ್ನು ಕೊಟ್ಟಂತ ವಿವೇಕಾನಂದರನ್ನ ಮರೆತು ಸ್ವಾತಂತ್ರ್ಯ ದಿನಾಚರಣೆಯನ್ನ ಎಂದಿಗೂ ನಾವು ಆಚರಿಸೋಕೆ ಸಾಧ್ಯ ಇಲ್ಲ. ಒಬ್ಬ BASAVANNAನವರು ಯಾವ ಭಾರತ ದೇಶದ ಈ ನೆಲದೊಳಗಡೆ ಎಷ್ಟೂ ಭೇದಗಳು, ಅದೆಷ್ಟೂ ಸಾಮಾನ್ಯ ಜನರನ್ನ ತುಳಿಯೋದು, ಅದೆಷ್ಟೂ ಅವರನ್ನ ದೇವರಿಂದ ಧರ್ಮದಿಂದ ದೂರ ಇಡುವಂತ ಪ್ರಯತ್ನ ಆಗಿತ್ತು, ಅದೆಲ್ಲದರ ವಿರುದ್ಧ ಅವತ್ತು ಧ್ವನಿ ಎತ್ತಿ ನಿಂತ್ಕೊಂಡ್ರಲ್ಲ, ಅಂತ BASAVANNAನವರನ್ನ ಮರೆತು ಭಾರತ ದೇಶದ ಸ್ವಾತಂತ್ರ್ಯೋತ್ಸವ ಎಂದೂ ಕೂಡ ಪೂರ್ಣ ಆಗೋದಕ್ಕೆ ಸಾಧ್ಯ ಇಲ್ಲ.
ಭಾರತ ಅಂದ್ರೆ BASAVANNA, ಭಾರತ ಅಂದ್ರೆ ಗಾಂಧಿ, ಭಾರತ ಅಂದ್ರೆ ವಿವೇಕಾನಂದ, ಅರವಿಂದ, ಭಾರತ ಅಂದ್ರೆ ಇಲ್ಲಿರುವಂತ ನೆಲಮೂಲ ಸಂಸ್ಕೃತಿ, ಭಾರತ ಅಂದ್ರೆ ಇಲ್ಲಿರುವಂತ ಬಹುತ್ವ, ಭಾರತ ಅಂತಂದ್ರೆ ಇದೆಲ್ಲವನ್ನು ಒಳಗೊಂಡಾಗಷ್ಟೇ ಭಾರತ ಆಗೋದಕ್ಕೆ ಸಾಧ್ಯ. ಪ್ರೀತಿಯ ಬಂಧುಗಳೇ, ಭಾರತ ದೇಶದ ಸ್ವಾತಂತ್ರ್ಯ ಚಳುವಳಿ ಇದೆ ನೋಡಿ, ಅದೆಷ್ಟು ವಿಶೇಷವಾಗಿದೆ ಅಂತಂದ್ರೆ ಜಗತ್ತಿನ ಯಾವ ದೇಶದಲ್ಲೂ ಕೂಡ ಇಲ್ಲದೇ ಇರುವಂತ ವೈಶಿಷ್ಟ್ಯತೆಗಳು ಭಾರತ ದೇಶದ ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ನಡೆದಿದೆ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಭಾರತ ಸ್ವಾತಂತ್ರ್ಯ ಆಗೋ ಸಂದರ್ಭದಲ್ಲಿ ನೋಡಿ, ಭಾರತ ದೇಶದಲ್ಲಿ ಇದು ಕೇವಲ ಸ್ವತಂತ್ರಕ್ಕಾಗಿ ನಡೆದ ಚಳುವಳಿ ಅಲ್ಲ. ಭಾರತ ಸ್ವಾತಂತ್ರ್ಯ ಆಗಬೇಕಾದ್ರೆ ಸ್ವಾತಂತ್ರ್ಯದ ಚಳುವಳಿಯ ಜೊತೆಗೆ ಸಮಾನತೆಯ ಚಳುವಳಿಯೂ ನಡೆದಿತ್ತು. ಒಂದ್ ಕಡೆ ಬ್ರಿಟಿಷರನ್ನ ಓಡಿಸೋದು ಒಂದೇ ನಮ್ಮ ಸವಾಲಾಗಿರ್ಲಿಲ್ಲ. ಈ ದೇಶದಲ್ಲಿ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ದೊಡ್ಡ ಕಂದಕ ಏರ್ಪಟ್ಟಿತ್ತು. ಇದೆಲ್ಲವುದನ್ನು ತೊಡೆದಾಕಿ ಸಮಾನತೆ ಸೃಷ್ಟಿಯಾಗಬೇಕು ಅಂತ ಹೇಳಿ ಆ ಸಮಾನತೆಗೋಸ್ಕರ ಒಂದು ರೀತಿಯ ಸಮಾನತೆಯ ಕ್ರಾಂತಿ ಅವತ್ತು ಸೃಷ್ಟಿಯಾಯಿತು, ಆ ಹೋರಾಟ ಸೃಷ್ಟಿಯಾಯಿತು. ಒಂದ್ ಕಡೆ ಸಾಮಾಜಿಕ ಕ್ರಾಂತಿ ಆಗ್ತಾ ಇದೆ, ಇನ್ನೊಂದು ಕಡೆ ಸ್ವಾತಂತ್ರ್ಯಕ್ಕೋಸ್ಕರ ಕ್ರಾಂತಿ ಮಾಡ್ತಾ ಇದ್ದಾರೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಒಂದ್ ಕಡೆ, ತಿಲಕರು ಒಂದ್ ಕಡೆ, ಗಾಂಧಿ ಒಂದ್ ಕಡೆ, ಈ ತರ ಈ ಮಹಾಪುರುಷರೆಲ್ಲರೂ ಕೂಡ ಸ್ವಾತಂತ್ರ್ಯಕ್ಕೋಸ್ಕರ ಒಂದ್ ಕಡೆ ಚಳುವಳಿ, ಅಂಬೇಡ್ಕರ್ ತರದವರು, ಫೂಲೆ ತರದವರು, ಮತ್ತೆ ಇನ್ನೂ ಅನೇಕ ಸಮಾಜ ಸುಧಾರಕರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಸೊ ಜೊತೆಗೆ ಸ್ವಾಮಿ ವಿವೇಕಾನಂದರು, ಆರ್ಯ ಸಮಾಜದ ಮುಖ್ಯಸ್ಥರಾಗಿದ್ದಂತ ನಮ್ಮ ದಯಾನಂದ ಸರಸ್ವತಿಗಳು, ಇವರೆಲ್ಲರೂ ಕೂಡ ಅವತ್ತು ಸಮಾಜದಲ್ಲಿ ಸಮಾನತೆಯನ್ನು ಮೂಡಿಸೋದಕ್ಕೋಸ್ಕರ ಒಂದು ರೀತಿಯ ಕ್ರಾಂತಿ ಮಾಡ್ತಾ ಇದ್ದಾರೆ, ಚಳುವಳಿ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಆಧ್ಯಾತ್ಮಿಕ ಕ್ರಾಂತಿ ನಡೆಯುತ್ತೆ. ಭಾರತ ಅಂದ್ರೆ ಒಂದು ಕಡೆ ಸಮಾಜದ ಸಮಾನತೆ, ಇನ್ನೊಂದು ಕಡೆ ರಾಜಕೀಯ ಸ್ವಾತಂತ್ರ್ಯ, ಮತ್ತೊಂದು ಕಡೆ ಆಧ್ಯಾತ್ಮಿಕ ಸ್ವಾತಂತ್ರ್ಯ, ಆಧ್ಯಾತ್ಮಿಕ ಏಳಿಗೆ, ಮೂರನ್ನು ಕೂಡ ಒಳಗೊಂಡು ನಡೆದಂತ ಚಳುವಳಿ ಜಗತ್ತಿನಲ್ಲಿ ಎಲ್ಲಾದ್ರೂ ನಡೆದಿದ್ರೆ ಅದು ಭಾರತ ದೇಶದಲ್ಲಿ ಮಾತ್ರ ನಡೆದಿದೆ. ಬೇರೆ ಇನ್ಯಾವ ದೇಶದಲ್ಲೂ ಇಂಥ ಒಂದು ಎಕ್ಸ್ಕ್ಲೂಸಿವ್ ವೇ ಅಲ್ಲಿ, ಇಂಥ ಒಂದು ಅದ್ಭುತವಾದ ರೀತಿಯಲ್ಲಿ ಚಳುವಳಿ ನಡೆದಿಲ್ಲ. ಯೋಚನೆ ಮಾಡಿ ನೋಡಿ, ಆಧ್ಯಾತ್ಮವನ್ನು ಕಡೆಗಣಿಸೋದಕ್ಕಾಯ್ತಾ? ಇಡೀ ದೇಶದ ಸ್ವಾತಂತ್ರ್ಯ ಚಳುವಳಿಯ ಮುಂಚೂಣಿ ನಾಯಕನೇ ಮಹಾನ್ ಆಧ್ಯಾತ್ಮಿಕ ವ್ಯಕ್ತಿ, ಒಬ್ಬ ಮಹಾತ್ಮ ಗಾಂಧಿ. ಆ ಗಾಂಧಿ ಎನ್ನುವಂಥ ವ್ಯಕ್ತಿ ಅದೆಂಥ ಆಧ್ಯಾತ್ಮ ಅವನೊಳಗಡೆ ತುಂಬಿದೆ. ಗಾಂಧೀಜಿ ಬ್ರಿಟಿಷರನ್ನ ನಡುಗಿಸಿದ್ದು ಅರಮನೆಗಳಲ್ಲಿ ಕೂತಲ್ಲ, ಅರಮನೆ ಒಳಗಡೆ ಕೂತಿದ್ದಂತ ರಾಜ ಮಹಾರಾಜರು ಬ್ರಿಟಿಷರ ಹತ್ರ ಹೊಂದಾಣಿಕೆ ಮಾಡ್ಕೊಂಡು ಅವ್ರ ಆಸ್ತಿ ಪಾಸ್ತಿ ಉಳಿಸ್ಕೊಳ್ಳೋಕೆ ಅವ್ರ ಗುಲಾಮರಾಗಿ ಅವರಂತೆ ವರ್ತಿಸೋಕ್ ಶುರು ಮಾಡಿಬಿಟ್ಟಿದ್ರು. ತುಂಬಾ ಜನ ವಿದ್ಯಾವಂತ ವರ್ಗ ಬ್ರಿಟಿಷರಿಗೆ ಲೆಕ್ಕಪತ್ರ ಬರ್ಕೊಟ್ಟು ಅವ್ರ ಕೈ ಕೆಳಗಡೆ ಗುಲಾಮರಾಗಿ ಬದುಕೋದು, ಒಂದು ಗುಮಾಸ್ತಗಿರಿ ತಗೊಳ್ಳೋದು, ಅಥವಾ ಹೆಚ್ಚು ಅಂದ್ರೆ ಒಬ್ಬ ಅಡ್ವೊಕೇಟ್ ಆಗೋದ್ನೇ ದೊಡ್ಡ ಸಂಭ್ರಮ ಅಂತ ಆಚರಿಸ್ತಾ ಇದ್ರು. ಬಹಳಷ್ಟು ಜನ ಹೀಗಿದ್ದಂಥ ಪರಿಸ್ಥಿತಿಯಲ್ಲಿ ಮಹಾತ್ಮ ಗಾಂಧಿ ನೋಡಿ, ನಮ್ಗೆ ಯಾಕೆ ಗಾಂಧಿ ಮತ್ತೆ ಮತ್ತೆ ಬೇಕು ಅನ್ಸ್ತಾರೆ ಅಂತಂದ್ರೆ, ಆತ ಹುಟ್ಟಿದ್ದು ಪೋರ್ಬಂದರ್ನ ಗುಜರಾತಿನ ಒಬ್ಬ ಶ್ರೀಮಂತ ಬನಿಯಾ ಕುಟುಂಬದಲ್ಲಿ ಹುಟ್ಟುತ್ತಾರೆ. ಹುಟ್ಟಿದ ಮನುಷ್ಯ ಬಡವನಂತೆ ಬಂದು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸೋದಕ್ಕೆ ಆ ಮನುಷ್ಯ ಶ್ರೀಮಂತಿಕೆಯನ್ನೆಲ್ಲ ಬಿಟ್ಟು ಒಂದು ಒಂದು ಆಶ್ರಮವನ್ನು ಕಟ್ಟಿಕೊಂಡು ಆಶ್ರಮದಲ್ಲಿ ಗುಡಿಸಲು, ಹುಲ್ಲಿನ ಗುಡಿಸಲಲ್ಲಿ ಕೂತ್ಕೊಂಡು ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತುತ್ತಾರೆ. ಎಂಥ ಅದ್ಭುತ ಅನ್ಸುತ್ತೆ ಅಂತಂದ್ರೆ, ಇಡೀ ಸ್ವಾತಂತ್ರ್ಯ ಚಳುವಳಿಯನ್ನ ಮುನ್ನಡೆಸಿದ್ದು ಒಂದು ಆಶ್ರಮವನ್ನ ಕೇಂದ್ರವಾಗಿಟ್ಕೊಂಡು. ನೀವು ಮಹರ್ಷಿ ಅರವಿಂದರ ಬದುಕು ನೋಡಿದ್ರೆ ಅವರು ಇಡೀ ಸ್ವಾತಂತ್ರ್ಯ ಚಳುವಳಿಯನ್ನ ಮುನ್ನಡೆಸಿದ್ದು ಒಂದು ಆಶ್ರಮವನ್ನ ಕೇಂದ್ರೀಕೃತವಾಗಿಟ್ಕೊಂಡು. ನೀವು ರವೀಂದ್ರನಾಥ್ ಟ್ಯಾಗೋರ್ನ ನೋಡಿದ್ರೆ ಒಂದು ಶಾಂತಿ ನಿಕೇತನ ಅನ್ನುವಂಥ ಆಶ್ರಮವನ್ನು ಇಟ್ಕೊಂಡು ಅವರೆಲ್ಲ ಯಾವುದೋ ಒಂದು ಪಾರ್ಟಿ ಆಫೀಸ್ಗಳನ್ನು ಕಟ್ಕೊಂಡು ಅಲ್ಲಿಂದ ಚಳುವಳಿ ಮಾಡಿದ್ದಲ್ಲ, ಆಶ್ರಮವನ್ನ ಕೇಂದ್ರವಾಗಿಟ್ಕೊಂಡು ಒಂದು ಗುಡಿಸಲು ಮಣ್ಣಿನ ಕಟ್ಟಡದಲ್ಲಿ ಕೂತ್ಕೊಂಡು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸವಾಲ್ ಹಾಕ್ತಾರೆ. ಮೌಂಟ್ ಬ್ಯಾಟನ್ ಬಂದು ಗಾಂಧಿ ಕಾಲಿಗೆ ಬೀಳುವಂತೆ ಮಾಡ್ತಾರೆ. ಇದು ಯಾವುದರಿಂದ ಸಾಧ್ಯ ಆಯಿತು ಅಂದ್ರೆ ಆತ್ಮಶಕ್ತಿಯಿಂದ ಸಾಧ್ಯವಾದದ್ದು. ಆತ್ಮಶಕ್ತಿಯಿಂದ ಅದು ಕೇವಲ ಸ್ವಾತಂತ್ರ್ಯ ಚಳುವಳಿ ಅಂದ್ರೆ ರಾಜಕೀಯ ವಿಜಯ ಮಾತ್ರ ಅಲ್ಲ, ಅದು ಆತ್ಮಶಕ್ತಿಯ ವಿಜಯ. ಕಡೆಯದಾಗಿ ವಿವೇಕಾನಂದರದೊಂದು ಮಾತಿದೆ, ಆ ಮಾತು ಹೇಳಿ ನನ್ನ ಈ ಮಾತುಗಳನ್ನು ಮುಗಿಸ್ತೀನಿ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಕಿಂ ನಾಮ ರೋದಿಷಿ ಸಖೇ ತ್ವಯಿ ಸರ್ವಶಕ್ತಿ ಆಮಂತ್ರಯಸ್ವ ಭಗವನ್ ಭಗದಂ ಸ್ವರೂಪಂ ತ್ರೈಲೋಕ್ಯಮೇತದಖಿಲಂ ತವ ಪಾದ ಮೂಲೆ ಆತ್ಮೈವ ಹಿ ಪ್ರಭವತೆ ನ ಜಡ ಕದಾಚಿತ್. ಏನ್ ಹಾಗಂದ್ರೆ, ಕಿಂ ನಾಮ ರೋದಿಷಿ ಸಖೆ, ಯಾತಕ್ಕಾಗಿ ಕಣ್ಣೀರ್ ಹಾಕ್ತಿದ್ಯಾ ನನ್ನ ಗೆಳೆಯ? ನಿನ್ನೊಳಗಡೆ ಅಪಾರವಾದ ಶಕ್ತಿ ಇದೆ, ನೀನು ದುರ್ಬಲನಲ್ಲ, ಎದೇಳು, ಜಾಗೃತನಾಗು. ನಿನ್ನೊಳಗಡೆ ಆ ಭಗವಂತನ ಶಕ್ತಿ ಇದೆ, ಆ ಶಿವ ನಿನ್ನೊಳಗಡೆ ಇದ್ದಾನೆ, ಅವನನ್ನು ಜಾಗೃತಗೊಳಿಸು. ಆಗ ನೋಡು ಎಂಥ ಅದ್ಭುತ ಶಕ್ತಿ ಬರುತ್ತೆ ಅಂತಂದ್ರೆ ಮೂರು ಲೋಕಗಳನ್ನ ನೀನು ಕಾಲ್ ಕೆಳಗಡೆ ಕೆಡುಕೊಳ್ಳುವಂತ ಶಕ್ತಿ ಬರುತ್ತೆ. ಯಾವುದೋ ಮನಿ ಪವರು, ಮಸಲ್ ಪವರು, ಗೂಂಡಾ ಪವರು, ಪೊಲಿಟಿಕಲ್ ಪವರ್ ಇಂದ ಅಲ್ಲ, ಸೋಲ್ ಪವರ್ ಇಂದ, ಆತ್ಮಶಕ್ತಿಯಿಂದ ಮಾತ್ರ ಜಗತ್ತನ್ನ ಗೆಲ್ಲೋಕ್ ಸಾಧ್ಯ. ಆತ್ಮೈವ ಹಿ ಪ್ರಭವತೆ ನಜಡ ಕದಾಚೀತ್ ಅಂತ ಹೇಳ್ತಾರೆ. ಬಹುಶಃ ನನಗನ್ಸತ್ತೆ ಭಾರತ ದೇಶದ ಸ್ವಾತಂತ್ರ್ಯ ಅಂತ ಅಂದ್ರೆ ಅದು ಆತ್ಮಶಕ್ತಿಯ ವಿಜಯದ ಪ್ರತೀಕ, ಅದು ಆತ್ಮಶಕ್ತಿಯ ಸ್ವಾತಂತ್ರ್ಯ, ಅದು ಆತ್ಮ ಸ್ವಾತಂತ್ರ್ಯವೇ ಭಾರತದ ಸ್ವಾತಂತ್ರ್ಯ. ಇಷ್ಟು ಹೇಳಿ ಇವತ್ತಿನ ಈ ಸ್ವಾತಂತ್ರ್ಯ ಸಂಭ್ರಮದ ಕಾರ್ಯಕ್ರಮವನ್ನ ಸಂಪನ್ನಗೊಳಿಸ್ತಾ ಇದ್ದೀವಿ. ಪ್ರೀತಿಯ ಬಂಧುಗಳೇ, ಇದು BASAVA TV, ಸಂಸ್ಕಾರದ ಬೆಳಕು. ನಮಸ್ಕಾರ.